ಹಾಯ್, ಹೆಲೋ, ನಮಸ್ತೆ. ಕಾಲಿವುಡ್ ಸೂಪರ್ ಸ್ಟಾರ್ kamala Hasan ನಟನೆಯ ಥಗ್ ಲೈಫ್ ಸಿನಿಮಾ ಜೂನ್ ಐದರಂದು ಕರ್ನಾಟಕ ಬಿಟ್ಟು ಇತರೆ ರಾಜ್ಯಗಳಲ್ಲಿ ತೆರೆಕಂಡಿದೆ. ಈ ಸಿನಿಮಾದ ಇವೆಂಟ್ ಒಂದರಲ್ಲಿ ತಮಿಳಿನಿಂದ ಕನ್ನಡ ಹುಟ್ಟಿತು ಎಂಬ ಹೇಳಿಕೆ ನೀಡಿ ಕನ್ನಡಿಗರನ್ನ kamala Hasan ಕೆಣಕಿದ್ದು, ಕ್ಷಮೆಯನ್ನೂ ಕೇಳದೆ ಉದ್ದಟತನ ತೋರಿದ್ದಾರೆ. ಈ ಕುರಿತು ಹಲವು ಸ್ಟಾರ್ಗಳು ಕಿಡಿಕಾರಿದ್ರು. ಇದೀಗ Bigg boss ಮಾಜಿ ಸ್ಪರ್ಧಿ rajath bujji ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ನಮ್ಮ ನಾಡು, ನಮ್ಮ ನುಡಿ ಮತ್ತು ನಮ್ಮ ಭಾಷೆ ಅಂತ ಬಂದಾಗ ಯಾರೇ ಆಗಿದ್ರೂ ಸರಿ, ನಾವು ಪುಟ್ಟ ಕಲಾವಿದರಾಗಿರ್ಲಿ ಅಥವಾ ದೊಡ್ಡ ಕಲಾವಿದರು ಆಗಿರ್ಲಿ, ಯಾವತ್ತೂ ಬಂದು ಕನ್ನಡಕ್ಕಾಗಿ ಮುಂದೆ ನಿಂತು ಹೋರಾಡೋದಕ್ಕೆ ನಾವು ಸದಾ ಸಿದ್ಧರಿದ್ದೀವಿ. ಆಮೇಲೆ ಯಾವ ಭಾಷೆಯು ಯಾವುದೇ ಕಾರಣಕ್ಕೂ ಇನ್ನೊಂದು ಭಾಷೆಯಿಂದ ಹುಟ್ಟುವ ಅವಶ್ಯಕತೆಯೂ ಇಲ್ಲ, ಸೀನ್ ಕೂಡ ಇಲ್ಲ. ಪಾಪ ಅಷ್ಟು ದೊಡ್ಡವರು ಈ ರೀತಿ ಅರಿವಿಲ್ಲದ ಮಾತನ್ನ ಅದ್ ಹೇಗೆ ಮಾತನಾಡಿದ್ರೋ ಗೊತ್ತಿಲ್ಲ. ಯಾವತ್ತಿದ್ರೂ ಕನ್ನಡಿಗರಿಗೆ ಕನ್ನಡವೇ ಮೊದಲು, ಕನ್ನಡವೇ ಲಾಸ್ಟ್ ಅಂತ ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ರಜತ್ ಹೇಳಿದ್ದಾರೆ. ಇದರಲ್ಲಿ ನಮ್ಮ ತಪ್ಪು ಕೂಡ ಇದೆ. ಈಗ ಬೇರೆ ರಾಜ್ಯಕ್ಕೆಲ್ಲ ಹೋದಾಗ ನಾವು ತುಂಬಾ ಸುಲಭವಾಗಿ ಅವರ ಭಾಷೆಯನ್ನ ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅದರಲ್ಲಿ ತುಂಬಾ ಕೆಲವು ಹೀರೋಗಳನ್ನ ನಾನು ನೋಡಿರುವ ಪ್ರಕಾರ ಸುದೀಪ್ ಸರ್ ಆಗಿರ್ಲಿ, Darshan ಸರ್ ಆಗಿರ್ಲಿ, ಇಲ್ಲ yash ಸರ್ ಆಗಿರ್ಲಿ, ಈ ನಟರೆಲ್ಲ ಮೊದಲು ಕನ್ನಡದಿಂದಲೇ ಮಾತನ್ನ ಶುರು ಮಾಡ್ತಾರೆ ಅಂತ ರಜತ್ ಹೇಳಿದ್ದಾರೆ. ಹೀಗೆ ಕೆಲವೊಂದು ಹೀರೋಗಳು ಬೇರೆ ರಾಜ್ಯಕ್ಕೆ ಹೋದ ತಕ್ಷಣವೇ ಮೊದಲು ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಟ್ಟು ಕನ್ನಡದ ಬಗ್ಗೆ ಮಾತನಾಡೋದನ್ನ ನೋಡಿದ್ದೀನಿ. ಕೆಲವೊಂದು ಹೀರೋಗಳು ಅದನ್ನ ಮಾಡ್ತಾ ಇಲ್ಲ, ಅದು ಯಾಕೆ ಅಂತನೂ ಗೊತ್ತಿಲ್ಲ. ಯಾವತ್ತಿದ್ರೂ ನಮಗೆ ಕನ್ನಡವೇ ಮೊದಲು, ಕನ್ನಡವನ್ನ ಬೆಳೆಸಬೇಕು ಮತ್ತು ಉಳಿಸ್ಬೇಕು. ಪುಟ್ಟ ಕಲಾವಿದನಾಗಿ ಕೇಳ್ಕೊಳ್ತಿದ್ದೀನಿ, ದಯವಿಟ್ಟು ಕನ್ನಡವನ್ನ ಉಳಿಸೋಣ ಮತ್ತು ಬೆಳೆಸೋಣ ಅಂದಿದ್ದಾರೆ rajath bujji. ನಟ kamala Hasan ಕನ್ನಡಿಗರ ಭಾವನೆಗೆ ಧಕ್ಕೆ ಉಂಟು ಮಾಡೋದಲ್ಲದೆ ಕ್ಷಮೆಯನ್ನೂ ಕೇಳದೆ ಉದ್ದಟತನ ತೋರದ್ರಿಂದ ಅವರ ಥಗ್ ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ತೆರೆ ಕಂಡಿಲ್ಲ. ಅಂದಹಾಗೆ ಈ ಸಿನಿಮಾದ ಮೇಲೆ ಭಾರಿ ನಿರೀಕ್ಷೆ ಇತ್ತು. ಆದರೆ ಅಭಿಮಾನಿಗಳ ನಿರೀಕ್ಷೆಯನ್ನ ತಲುಪುವಲ್ಲಿ ಈ ಸಿನಿಮಾ ಸೋತಿದೆ ಅನ್ನೋದು ವಿಮರ್ಶಕರ ಅಭಿಪ್ರಾಯ.